ವಾಸದ ಮನೆ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿಯಾಗಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿರುವ ಕಾರಣಕ್ಕೆ ಗಾಯಗೊಂಡಿರುವ ವ್ಯಕ್ತಿಗಳು ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿರುವಂತಹ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಾರಾಯಣಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ನಂದು ಎನ್ಎಂ ಬಿನ್ ಮುನಿವೆಂಕಟಪ್ಪ, ಅತ್ತೆ ರೂಪಾ ಕೋಲೇಟ್ ರವಿಚಂದ್ರನ್ ರವರ ವಾಸದ ಮನೆ ವಿಚಾರದ ಬಗ್ಗೆ ಗ್ರಾಮದಲ್ಲಿ ನ್ಯಾಯ ಪಂಚಾಯಿತಿ ಮಾಡುತ್ತಿರುವಾಗ ಸದರಿ ಗ್ರಾಮದ ಕಲ್ಯಾಣ್ ಎಂಬಾತ ಗುಂಪು ಕಟ್ಟಿಕೊಂಡು ಬಂದು ಏಕಾಏಕಿ ಮನೆ ಒಳಗೆ ನುಗ್ಗಿ ಹಲ್ಲೆ ನಡೆಸಿದ್ದಲ್ಲದೆ ತಡೆಯಲು ಬಂದಂತ ನಂದೀಶ್, ಮುನಿವೆಂಕಟಪ್ಪ, ಸಂದೇಶ್, ಹರೀಶ್ ಮೇಲೆಯೂ ಕೂಡ ಹಲ್ಲೆ ನಡೆಸಿದ್ದಾನೆ ಎಂದು ಪೊಲೀಸ್ ಠಾಣೆಗೆ ನೀಡಿರುವ ದೂರಿನಲ್ಲಿ ವಿವರಿಸಲಾಗಿದೆ. ಘಟನೆಯಲ್ಲಿ ಗಾಯಗೊಂಡ ವ್ಯಕ್ತಿಗಳು ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಕಲ್ಯಾಣ್ ಬಿನ್ ದೇವರಾಜ್ರವರ ತಂಡದವರು ಸಹ ಅವರುಗಳ ವಿರುದ್ಧ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ ಎಂಬುದು ಗೊತ್ತಾಗಿದೆ.
ನಾಯರನಹಳ್ಳಿ ಗ್ರಾಮಕ್ಕೆ ಸೇರಿದ್ದು. ಒಂಬತ್ತುವರೆ ಗಂಟೆಯಲ್ಲಿ ನಾನು ಒಬ್ಬಂಟಿಯಾಗಿ ಮನೆಯಲ್ಲಿರಬೇಕಾದರೆ ಕಲ್ಯಾಣ್ ಮತ್ತು ತಂಡ ಬಂದು ನನ್ನ ಮೇಲೆ ದೌರ್ಜನ್ಯವಾಗಿ ಹಲ್ಲೆ ನಡೆಸಿ ನನ್ನ ಬಟ್ಟೆ ಎಲ್ಲ ಹರಿದ್ಬಿಟ್ಟು ಹಿಂಗೆಲ್ಲ ಕರ್ಚ್ಬಿಟ್ಟು ನನ್ನ ಮೇಲೆ ದೌರ್ಜನ್ಯ ಮಾಡಿ, ಮತ್ತು ನಾನು ಅವ್ರಿಗೆ ಅವರಿಂದ ಪಾರಾಗಿ ನಮ್ಮ ಅಣ್ಣಂದ್ರಿಗೆ ಕಾಲ್ ಮಾಡಿದಾಗ ಅವ್ರು ಬಂದಾಗ ಅವ್ರಿಗೆ ಪೆಪ್ಪರ್ ಸ್ಪ್ರೇ ಹೊಡೆದು ಅವರನ್ನು ತುಂಬ ಹೊಡೆದು ಅವ್ರು ಬಿಸಾಡಿ, ಮತ್ತು ನಮ್ಮ ತಂದೆ ತಾಯಿಯವರು ನ್ಯಾಯದಿಂದ ನ್ಯಾಯದಿಂದ ಬಂದಾಗ ಅವ್ರಿಗೆ ಮಚ್ಚಿಂದ ತಲೆಗೆ ಹಾಕಿ ಅವ್ರು ಹಾಸ್ಪಿಟ್ಲ್ಗೆ ಹೋದ್ಮೇಲೆ ಎಲ್ಲರೂ ಗುಂಪೆಲ್ಲ ಸೇರಿ ನಮ್ಮ ಮನೆ ಮೇಲೆ ದಾಳಿ ಮಾಡಿದ್ದಾರೆ ಸರ್.
ಸರ್, ನನ್ನ ಹೆಸರು ನಂದೀಶ್ ಅಂತ, ಚಿಂತಾಮಣಿ ತಾಲೂಕು ನಾರಾಯಣಹಳ್ಳಿ ಗ್ರಾಮ. ನಾನು ನಿನ್ನೆ ರಾತ್ರಿ ಸುಮಾರು ಒಂಬತ್ತು ಗಂಟೆಯಲ್ಲಿ ನಾನು ಚಿಂತಾಮಣಿಯಲ್ಲಿ ಇಲ್ಲಿ ಫಿಲ್ಟರ್ಪೇಟ್ ಸರ್ಕಲಲ್ಲಿ ರೂಮ್ ಮಾಡಿದ್ದೀನಿ ಸರ್. ಅಲ್ಲಿ ರೂಮಲ್ಲಿದ್ದೆ ನಾನು. ನಾನು ಚಿಕ್ಕಬಳ್ಳಾಪುರದಲ್ಲಿ M S C second year ಮಾಡ್ತಾಯಿದ್ದೀನಿ. ಸುಮಾರು ಒಂಬತ್ತು ಗಂಟೆಯಲ್ಲಿ ನನ್ನ ತಂಗಿ ನನಗೆ ಒಂಬತ್ತು ಒಂಬತ್ತುವರೆ ಒಂಬತ್ತರಿಂದ ಒಂಬತ್ತುವರೆ ಆಸ್ಪಾಸ್ನಲ್ಲಿ ನನ್ನ ತಂಗಿ ನನಗೆ ಫೋನ್ ಮಾಡಿದರು. ಅಣ್ಣ, ಈ ಥರ ಯಾರೋ ಬಂದು ಕಲ್ಯಾಣ ಅನ್ನೋ ಹುಡುಗ ಬಂದು ನನ್ನ ಮೇಲೆ ಈ ಥರ ಹಲ್ಲೆ ಮಾಡ್ತಾಯಿದ್ದಾನೆ, ಅಟ್ಯಾಕ್ ಮಾಡ್ತಾಯಿದ್ದಾನೆ ಅಂತ ನನಗೆ ಫೋನ್ ಮಾಡಿದರು. ಬೇಗ ಬಾ ಅಣ್ಣ ಅಂತ. ನಾವು ನಾನು ಫೋನ್ ಮಾಡ್ಕೆ ಮತ್ತೆ ನಾನು ನಮ್ಮ ಪಕ್ಕದ ಮನೆ ಓನರ್ ಗಾಡಿ ಇಸ್ಕೊಂಡು ನಾನು ಬೇಗ ಊರಿಗೆ ಹೋದೆ. ಒಂಬತ್ತು ಒಂಬತ್ತುವರೆಗೆ ಊರಿಗೆ ಹೋದೆ. ಊರಿಗೆ ಹೋದಾಗ ಅಲ್ಲಿ ಯಾರೂ ಇರಲಿಲ್ಲ, ಅವನು ಒಬ್ಬನೇ ಇದ್ದ ಮನೆ ಮುಂದೆ. ನನ್ನ ತಂಗಿ ಮ ಬಾಗ್ಲು ಹಾಕೊಂಡು ಮನೇಲಿ ಒಳಗಡೆ ಇದ್ಲು. ನಾನು ಹೋಗಿ ಯಾಕೋ ಅಂತ ಕೇಳಿದ್ರೆ ಅವನು ಯಾಕೆ ಇಲ್ಲಿದ್ದೀಯ ಏನಂತ ಕೇಳೋಕೆ ಹೋದ ತಕ್ಷಣ ಮಾತಾಡೋಂಗಿಲ್ಲ. ಅವನು ಪೆಪ್ಪರ್ ಸ್ಪ್ರೇ ಮುಖಕ್ಕೆ ಹೊಡೆದ್ಬಿಟ್ಟು ಚೆನ್ನಾಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ ಸರ್. ಅವನು ಹಲ್ಲೆ ಮಾಡಿಬಿಟ್ಮೇಲೆ ಒಂದು ಐದಾರು ಜನ ಬಂದು ಮತ್ತೆ ಅವರೆಲ್ಲ ಗುಂಪು ಸೇರಿಕೊಂಡು ನನ್ನ ಮೇಲೆ ಇನ್ನೊಂದು ಸಲ ಹೊಡೆದ್ರು. ಆವಾಗ ತಕ್ಷಣ ನಮ್ಮ ಅಣ್ಣವರೆಲ್ಲ ಬಂದರು. ಬಂದಮೇಲೆ ಇದು ಮಾಡಿ ಅವರೆಲ್ಲ ಹೊರ್ಟೋದ್ರು. ಮತ್ತೆ ಮತ್ತೆ ನಮ್ಮ ತಂದೆಯವ್ರು ಬಂದಮೇಲೆ ನಮ್ಮ ತಂದೆಯವ್ರಿಗೆ ಮುಚ್ಚಿಂದ ಹಲ್ಲೆ ಮಾಡಿದ್ದಾನೆ ಅವನು ಕಲ್ಯಾಣ ಹುಡುಗ. ಮತ್ತು ಗುಂಪು ಸೇರಿಕೊಂಡು ಮುಚ್ಚಿಂದ ಹಲ್ಲೆ ಮಾಡಿ ಚೆನ್ನಾಗಿ ಹೊಡೆದಿದ್ದಾರೆ ಸರ್. ಮತ್ತೆ ಮತ್ತು ಇವರು ನಮ್ಮ ತಂದೆಯವ್ರು ಹಾಸ್ಪಿಟ್ಲಿಗೆ ಹೋದ್ಮೇಲೆ ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ ಎಲ್ಲ ಅವ್ರದ್ದು ನಮ್ಮ ಸುತ್ತಮುತ್ತ ಏರಿಯಾದವರೆಲ್ಲ ಪಕ್ಕದವರೆಲ್ಲ ಗುಂಪು ಕಟ್ಕೊಂಡು ನಮ್ಮ ಮನೆ ಮುಂದೆ ಕಲ್ಲುಗಳಲ್ಲಿ ಮಚ್ಚುಗಳಲ್ಲಿ ಎಲ್ಲ ಹಲ್ಲೆ ಮಾಡಿದ್ದಾರೆ ಸರ್. ಮತ್ತು ನಾವು ಒನ್ ಒನ್ ಟೂ ಎಲ್ಲ ಕರೆ ಮಾಡಿದ್ವಿ. ಒನ್ ಒನ್ ಟು ಪೊಲೀಸರಿಗೆ ಮಾಡಿದ್ರೆ ಅವ್ರು ಫೋನ್ ಹೋಗಲಿಲ್ಲ, ಅವ್ರು ರಿಸೀವ್ ಮಾಡಲಿಲ್ಲ, ಬರಲಿಲ್ಲ ಬೇಗ. ಮತ್ತು ನಾವು ಕ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿದಾಗ ಪೊಲೀಸವ್ರ ನಂಬರ್ಗೆ ಕಾಲ್ ಕಾಂಟ್ಯಾಕ್ಟ್ ಮಾಡಿದಾಗ ಮತ್ತೆ ಹತ್ತುವರೆ ಆ ಟೈಮಲ್ಲಿ ಪೊಲೀಸವ್ರು ಬಂದರು. ಬಂದಾಗ ಪೊಲೀಸವ್ರು ಬಂದಮೇಲೆ ಅವರೆಲ್ಲ ತನ್ನ.